ಯಾರಿಗೆಲ್ಲ ಪದೇ ಪದೇ ಸ್ವೆಟಿಂಗ್ ಆಗ್ತಾ ಇರ್ತಾರೆ, ಬೆವರು ಬರ್ತಾ ಇರುತ್ತೆ ನೋಡಿ. ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ಬಹಳಷ್ಟು ಜನ ದಾಳಿಂಬೆ ಹಣ್ಣಿಂದ ಬಹಳಷ್ಟು ಉಪಯೋಗ ಇದೆ, ಅದರಲ್ಲಿ ಔಷಧಿ ಗುಣ ಇದೆ ಅಂತ ಅನ್ಕೊಂಡಿದ್ದಾರೆ. ಆದರೆ ದಾಳಿಂಬೆ ಹಣ್ಣಿಗಿಂತ ದಾಳಿಂಬೆಯ ಹಣ್ಣಿನ ಸಿಪ್ಪೆ, ಅದ್ರ ಜೊತೆಗೆ ದಾಳಿಂಬೆ ಹೂ ಇದೆಯಲ್ಲ, ಗಿಡದ ಹೂ, ಅದು ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ದಾಳಿಂಬೆ ಹಣ್ಣಿನ ಸಿಪ್ಪೆ ಅಥವಾ ಕಾಯಿಯ ಸಿಪ್ಪೆಯಿಂದ ಬಹಳಷ್ಟು ಉಪಯೋಗ ಇದೆ. ಅದು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಈಗೇನ್ ನೋಡಿದ್ರಲ್ಲ, ಅದು ದಾಳಿಂಬೆ ಗಿಡದ ಹೂ. ಈ ಹೂವಿಂದ ಯಾರಿಗೆಲ್ಲ ಪದೇ ಪದೇ ಸ್ವೆಟಿಂಗ್ ಆಗ್ತಾ ಇರ್ತಾರೆ, ಬೆವರು ಬರ್ತಾ ಇರುತ್ತೆ ನೋಡಿ. ಅಂದ್ರೆ ಈ ಫಿಸಿಕಲ್ ಆಕ್ಟಿವಿಟೀಸ್, ವ್ಯಾಯಾಮ ಮಾಡಿ ಬರುವಂಥದ್ದಲ್ಲ, ಏನು ಮಾಡದೇ ಇದ್ರು ಸುಮ್ಮನೆ ಇದ್ರು ಬೆವರ್ತಾ ಇರ್ತಾರೆ ನೋಡಿ. ಅಂದ್ರೆ ಊಟ ಮಾಡಬೇಕಾದ್ರೆ ಸುಮ್ಮನೆ ಕೂತಿದ್ರು ಬೆವರು ಬರ್ತಾ ಇರುತ್ತೆ ನೋಡಿ ಪದೇ ಪದೇ. ಅವರು ಏನ್ ಮಾಡ್ಬೇಕಂದ್ರೆ, ಈ ದಾಳಿಂಬೆ ಗಿಡದ ಹೂವಿನ ರಸ ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ ಆಗುವಷ್ಟು ತಗೋಬೇಕಾಗತ್ತೆ. ನಿಮಗೆ ಎರಡರಿಂದ ಮೂರು ಹೂವು ಬೇಕಾಗ್ಬೋದು. ಇದನ್ನ ಚೆನ್ನಾಗಿ ಕಲ್ಲಲ್ಲಿ ಹರಿಬೇಕು, ಹರಿದು ಅದ್ರ ರಸ ತಗೋಬೇಕಾಗತ್ತೆ. ರಸ ತಗೊಂಡು ಅದಕ್ಕೆ ಕಲ್ ಸಕ್ಕರೆ ಸ್ವಲ್ಪ ಮಿಕ್ಸ್ ಮಾಡಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಎರಡು ಬಾರಿ ಕೆಲವು ದಿನಗಳು, ಅಂದರೆ ಒಂದು ಇಪ್ಪತ್ತೊಂದು ದಿನ ಅಥವಾ ನಲವತ್ತೆಂಟು ದಿನ ಮಂಡಲ ಅಂತ ಕರಿತೀವಿ, ಇಷ್ಟು ದಿನ ಕಂಟಿನ್ಯೂಸ್ ಆಗಿ ಇದನ್ನು ಬಳಸೋದ್ರಿಂದ, ಅಂದರೆ ಕುಡಿಯೋದ್ರಿಂದ ಯಾರಿಗೆಲ್ಲ ಪದೇ ಪದೇ ಬೆವರು ಬರ್ತಾ ಇರುತ್ತೆ, ಸ್ವೆಟಿಂಗ್ ಆಗ್ತಾ ಇರ್ತಾರೆ ನೋಡಿ, ಅವ್ರಿಗೆ ಖಂಡಿತವಾಗ್ಲೂ ಕೆಲವು ದಿನಗಳಲ್ಲೇ ಅವರು ಬೆವರ್ತಾ ಇರೋದು, ಸ್ವೆಟಿಂಗ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ದಾಳಿಂಬೆ ಗಿಡದ ಹೂವಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ಮುಂದಿನ ವಿಡಿಯೋದಲ್ಲಿ ದಾಳಿಂಬೆ ಹಣ್ಣಿನ ಸಿಪ್ಪೆ ಅಥವಾ ಕಾಯಿಯ ಸಿಪ್ಪೆಯಿಂದ ಏನೆಲ್ಲ ಉಪಯೋಗ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೀವಿನ್ನು ನಮ್ಮ ಚಾನಲ್ನ ಇನ್ನೂ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಭಾಳಷ್ಟು ಜನಕ್ಕೆ ಈ ಒಂದು ಮಾಹಿತಿ ಗೊತ್ತಿರಲ್ಲ, ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.
ಇದು ಮುಖದ್ದು ಎಲ್ಲ ಬಂಗು ತುಂಬ ಇತ್ತು.
ಪಿಗ್ಮೆಂಟೇಷನ್
ಹಾಂ, ಎಲ್ಲ ನೀವು ಕ್ರೀಮು ಮತ್ತು ಪೌಡ್ರು ಇದನ್ನು ಸೋಪ್ ಕೊಟ್ಟ ಮೇಲೆ ಫುಲ್ ಹೊರ್ಟೋಗಿದೆ ಸರ್.
ಹಾಂ, ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿದೆ ಅಲ್ಲ?
ಹಾಂ, ಆಲ್ಮೋಸ್ಟ್ ಕಡಿಮೆ ಆಗಿದೆ.
ಫುಲ್ ಎಲ್ಲ ಕಡಿಮೆ ಆಗಿದೆ.
ಹಾಂ ಹಾಂ ಕಮ್ಮಿ ಆಗಿದೆ.
ಫುಲ್ ಡಾರ್ಕ್ ಇತ್ತಮ್ಮ ಮುಂಚೆ?
ಹಾಂ, ಫುಲ್ ಡಾಕಿತ್ತು. ನೀವು ಬೇಗ ಹೋಗಲ್ಲ ಅಂತ ಹೇಳಿದ್ರಿ, ಬೇಗನೆ ಹೊರಟೋಗಿದೆ.
ಹಾಂ ಹಾಂ, ಒಳ್ಳೇದಾಗಲಿ ಬಿಡಿ ಇನ್ನು.
ಹಾಂ, ನೀವು ಹೋಗಲ್ಲ ಅಂತ ಹೇಳಿದ್ರಿ, ಬೇಗನೆ ಹೊರಟೋಗಿದೆ. ಎಲ್ಲರೂ ಕೇಳ್ತಾರೆ ಎಷ್ಟು ಏನಾಗ್ತೀಯ ಎಷ್ಟು ಅಂತ.
ಹಾಂ, ಒಳ್ಳೇದ
ಈಗ ನನಗೆ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ನಮ್ಮ ತಂಗಿದಿರು ಸೊಸೆ ಎಲ್ಲ ಇಪ್ಪತ್ನಾಲ್ಕು ಬರ್ತಾ ಇದ್ದಾರೆ ಸರ್.
ಒಳ್ಳೇದು ಒಳ್ಳೇದಾಗಲಿ. ಆಣಿಗೆ ಬಹಳ ಜನ ಸಫರ್ ಪಡ್ತಾರೆ, ಅದಕ್ಕೆ ಮೆಡಿಸನೇ ಇಲ್ಲ.
ಹ್ಞೂ, ಆನೆಗೆ ತುಂಬ ಇದೆ.
ಬಟ್
ನಾನು ಈಗ ಹಿಂಗೆ ಆಯ್ತಲ್ಲ ಅಂತ ಇನ್ನು ಮುಂದೆ ವಯಸ್ಸಾಗ್ಬಿಟ್ರೆ ಹೆಂಗಪ್ಪ ನಮ್ಮ ಕತೆ ಅಂತ ಭಾಳ ಯೋಚನೆ ಮಾಡ್ಬಿಟ್ಟಿದ್ದೆ.
ಮತ್ತು ಇವರ ಮಾವಿನ ಮಗಳು ಒರಿಷಾದಲ್ಲಿ ಸ್ಪೆಷಲಿಸ್ಟ್ ಡಾಕ್ಟ್ರು.
ಅವಳು.
ಮುಖದ ಬಂಗು ಎಲ್ಲ ಕಡಿಮೆ ಆಗ್ಬಿಡ್ತು ಸರ್ ನನಗೆ.
ಮುಂಚೆ ಅವ್ರಿಗೆ ಕಾಲಲ್ಲಿ ಹಾನಿ ಇತ್ತು.
ಹಾಂ.
ಆ, ಸುಮಾರು ವರ್ಷದಿಂದ ಇತ್ತಲ್ಲ ಹಾನಿ ಇದು?
ಹದಿನೈದು ವರ್ಷದಿಂದ ಇತ್ತು ಸರ್. ಹದಿನೈದು ಹದಿನೈದು ವರ್ಷ ಮೂರು ಸರಿ ಆಪ್ರೇಷನ್ ಮಾಡಿಸಿದ್ದೀನಿ, ಕಡಿಮೆ ಆಗಲಿಲ್ಲ.
ಹದಿನೈದು ವರ್ಷದಿಂದ ಇತ್ತಾ? ಇವಾಗ ಹಾ, ಎಲ್ಲಿ ಮಾಡ್ಸಿದ್ರಿ ಆಪರೇಷನ್ ನೀವು?
ನೀವು ಕೊಟ್ಟು ಪ್ರೈವೇಟ್ ಕ್ಲಿನಿಕಲ್ಲಿ ಮತ್ತು ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಮಾಡಿಸ್ದ್ವಿ, ಎಲ್ಲೂ ಕಡಿಮೆ ಆಗಲಿಲ್ಲ.
ಮಾಡಿಸಿದ್ರಾ?
ನಿಮ್ಮ ಹತ್ರ ತೊಗೊಂಡ್ಮೇಲೆ ಒಂದು ತಿಂಗಳಿಗೆ ಎಷ್ಟು ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ ಸರ್.
ಹಾ, ಕಡಿಮೆ ಆಗಿದೆ. ತುಂಬಾ ದಪ್ಪ ಆಯ್ತಮ್ಮ ಇದು ಮುಂಚೆ?
ತುಂಬ ದಪ್ಪ ಆಯಿತು, ನಡೆಯೋಕ್ಕಾಗ್ತಾ ಇರಲಿಲ್ಲ.
ಹಾ ಹಾ,
ಸ್ಲಿಪ್ಪರಲ್ಲೇ ನಡಿಬೇಕಿತ್ತು, ನಡೆಯೋಕ್ಕಾಗ್ತಾ ಇರಲಿಲ್ಲ. ಇವಾಗ ಸ್ಲಿಪ್ಪರ್ ಇಲ್ಲ ಅಂದರೂ ನಡೀತೀನಿ ಹಂಗೆ.
ಸ್ಲಿಪ್ಪರ್ ಆ ಕಾಲಲ್ಲಿ.